ಕೊಲೆ ಆರೋಪಿ ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲು ಫಿಕ್ಸ್. ಪರಪ್ಪನ ಅಗ್ರಹಾರ ಜೈಲಲ್ಲೇ ಸವಲತ್ತನ್ನ ಕೊಡಿ ಅಂತ ಕೋರ್ಟ್ ಹೇಳಿದೆ. ಜೈಲಲ್ಲಿ ಕನಿಷ್ಠ ಸೌಲಭ್ಯವನ್ನ ಕೊಡಿ ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ. ತಕ್ಕ ಮಟ್ಟಿಗೆ ರಿಲೀಫ್ ದರ್ಶನ್ಗೆ. ಪರಪ್ಪನ ಅಗ್ರಹಾರ ಜೈಲು ಫಿಕ್ಸ್ ಆಗ್ತಾ ಇದೆ. ಜೈಲಲ್ಲಿ ಸವಲತ್ತನ್ನ ಕೊಡಿ, ಕನಿಷ್ಠ ಸೌಲಭ್ಯಗಳನ್ನ ಕೊಡಿ ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ ಜೈಲು ಅಧಿಕಾರಿಗಳಿಗೆ. ಬಳ್ಳಾರಿ ಜೈಲು ಶಿಫ್ಟ್ಗೆ ಕೋರಿದ್ದಂತಹ ಅರ್ಜಿ ಏನಿತ್ತು ಸರ್ಕಾರದ ಕಡೆಯಿಂದ, ಆ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ಓಡಾಡುವುದಕ್ಕೆ ಅನುಮತಿಯನ್ನು ಕೂಡ ಕೊಟ್ಟಿದೆ ಕೋರ್ಟ್. ಓಡಾಡಬಹುದು, ಸೀಮಿತವಾದಂತಹ ಬ್ಯಾರಕ್ನಲ್ಲಿ ಅಷ್ಟೇ ಇಡುವ ಹಾಗಿಲ್ಲ, ಓಡಾಡಬಹುದು ಅನ್ನುವಂಥ ಅನುಮತಿ ಕೊಡಲಾಗಿದೆ. ಜೊತೆಗೆ 5 ಜೊತೆ ಬಟ್ಟೆ, ವಾಕಿಂಗ್ ಮಾಡೋದಕ್ಕೆ ದರ್ಶನ್ಗೆ ಅವಕಾಶವನ್ನ ನೀಡಿದೆ ಕೋರ್ಟ್. ಜೈಲಲ್ಲಿ ದರ್ಶನ್ನಿಂದ ತೊಂದರೆಯಾದ್ರೆ ಬೇರೆ ಜೈಲಿಗೆ ಆಗ ಶಿಫ್ಟ್ ಮಾಡಿ ಅಂತ ಅಧಿಕಾರಿಗಳಿಗೆ, ಜೈಲಿನ ಅಧಿಕಾರಿಗಳಿಗೆ ಕೋರ್ಟ್ ಸೂಚನೆ ಕೊಟ್ಟಿದೆ. 64ನೇ ಸೆಷನ್ಸ್ ಕೋರ್ಟ್ ಇಂದ ದರ್ಶನ್ಗೆ ಕೊಂಚ ರಿಲೀಫ್ ಸಿಕ್ಕಿದೆ. ಜೊತೆಗೆ ಒಂದಿಷ್ಟು ಕಟ್ಟುನಿಟ್ಟಿನ ಎಚ್ಚರಿಕೆಗಳನ್ನು ಕೂಡ ಕೊಡಲಾಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಂಗಾಧರ್, ಈ ಹಿಂದೆ ಪರಪ್ಪನ ಅಗ್ರಹಾರದಲ್ಲಿ darshan ಬಂಧನ ಆಗಿ ಇದ್ದಂತ ಸಂದರ್ಭದಲ್ಲಿ ಐಷಾರಾಮಿ ಜೀವನ ನಡೆಸಿದಂತ ಕಾರಣಕ್ಕಾಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದು, ಬಟ್ ಸ್ವಲ್ಪ ರಿಲೀಫ್ ಸಿಕ್ಕಿದೆ ಕೋರ್ಟ್ನ ಇವತ್ತಿನ ಆದೇಶವನ್ನ ನೋಡ್ತಾ ಇದ್ರೆ. ಬಟ್ ಇದ್ರ ಜೊತೆಗೆ ಒಂದು ಸೂಚನೆ ಕೂಡ ಕೊಟ್ಟಿರುವಂತದ್ದು, ಏನಾದ್ರೂ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ, ಅಂದ್ರೆ ಕಳೆದ ಬಾರಿ ಆದಂತಹ ಆ ರೀತಿಯಾದಂತಹ ಹೆಚ್ಚು ಕಡಿಮೆ ನಿರ್ಧಾರಗಳು ಜೈಲಲ್ಲಿ ಏನಾದ್ರೂ ಆದ್ರೆ ಮತ್ತೆ ಶಿಫ್ಟ್ ಮಾಡಬಹುದು ಅಂತ. ಬಹುತೇಕ ಹಾಗೇನಾದ್ರೂ ಆದ್ರೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತ ಸೂಚನೆ ಇದೆಯಾ ಹೇಗೆ?
ಅರುಣ, ಈಗ ಸದ್ಯದ ಮಟ್ಟಿಗೆ ನಟ darshan ಬೀಸೋ ದೊಣ್ಣೆಯಿಂದ ಈಗ ಪಾರಾಗಿರುವಂಥದ್ದು. ಪ್ರಮುಖವಾಗಿ ಏನಂತಂದ್ರೆ ಅವರಿಗೆ ಬಳ್ಳಾರಿ ಜೈಲಿಗೆ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಇಲ್ಲೇ ಸೆಂಟ್ರಲ್ ಜೈಲಲ್ಲಿ ಉಳಿಬೇಕು ಅಂತೇಳಿ darshan ಪತ್ನಿ ಆಗಿರ್ಬೋದು, ಅವರ ಕುಟುಂಬಸ್ಥರು ಸಾಕಷ್ಟು ಒಂದು ಹಿರಿಯ ವಕೀಲರ ಸಂಪರ್ಕವನ್ನ ಮಾಡಿದ್ರು. ಅದೇ ರೀತಿಯಾಗಿ ಸಾಕಷ್ಟು ಬಲವಾದಂಥ ಒಂದು ವಾದವನ್ನ ಕಳೆದ 2-3 ದಿನ ಅಂದ್ರೆ ಒಂದು ವಾರದ ಹಿಂದೆ ಕೂಡ ಅವರು ವಾದವನ್ನ ಮಾಡಿದ್ರು. ಹಿರಿಯ ವಕೀಲರಾಗಿರುವಂಥ ಸಂದೇಶ್ ಚೌಟ ಅವರಾಗಿರ್ಬೋದು ಮತ್ತೆ ಸುನೀಲ್ ಅವರು ಕೂಡ ಈ ಬಗ್ಗೆ ವಾದವನ್ನ ಮಾಡಿ ಸುಮಾರು ಒಂದು ಕಾರಣಗಳನ್ನ ಕೂಡ ಕೊಟ್ಟಿದ್ರು. ಒಂದು ಕಾರಣ ಅಲ್ಲಿ ನೋಡೋದಂತದ್ದಾದ್ರೆ ಅವರು ಇಲ್ಲಿಂದ ಸುಮಾರು 300 ಕಿಲೋಮೀಟರ್ಗೆ ಹೆಚ್ಚು ಕೂಡ ಇದೆ. ಇಲ್ಲಿ ಫ್ಯಾಮಿಲಿಯವರು ಹೋಗೋಕೆ ಮತ್ತೆ ಹೋಗಿ ಬರೋಕೆ ಸಮಸ್ಯೆ ಆಗುತ್ತೆ. ಅದಲ್ಲದೆ ಈಗ ಸುಪ್ರೀಂ ಕೋರ್ಟ್ ಕೂಡ ಆರ್ಡರ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ಅತಿ ಶೀಘ್ರದಲ್ಲೇ ಟ್ರಯಲ್ ಕೂಡ ಪ್ರಾರಂಭ ಆಗುತ್ತೆ. ಆ ಸಂದರ್ಭದಲ್ಲಿ ಅಷ್ಟು ಕಿಲೋಮೀಟರ್ ಅಲ್ಲಿಂದ ಇಲ್ಲಿಗೆ ಬಂದು ಇಲ್ಲಿಂದ ಮತ್ತೆ ಅಲ್ಲಿ ರಿಟರ್ನ್ ಹೋಗುವಂಥದ್ದು ಇದು ಕೂಡ ಸಮಸ್ಯೆ ಆಗುವಂಥದ್ದು. ಮತ್ತೆ ಸರ್ಕಾರದ ಅಂದರೆ ಅವ್ರಿಗೂ ಕೂಡ ಸಮಸ್ಯೆ ಆಗುವಂಥದ್ದು, ಅವರಿಗೆ ನಷ್ಟ ಕೂಡ ಉಂಟಾಗುತ್ತೆ. ಮತ್ತೆ ಅವರ ತಾಯಿ ಅನಾರೋಗ್ಯದಿಂದ ಇರುವಂಥದ್ದು, ಹೀಗಾಗಿ ಅವರನ್ನ ಇಲ್ಲಿಂದ ಅವ್ರಿಗೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಬಾರ್ದು ಅಂತೇಳಿ ಒಂದು. ಅದಲ್ಲದೆ ಹಿಂದೆ ಹೌದು ಅವ್ರ ಮೇಲೆ ಅಲಿಗೇಷನ್ ಬಂದಿತ್ತು, ಕಂಪ್ಲೇಂಟ್ ಆಗಿತ್ತು, ಹೀಗಾಗಿ ಶಿಫ್ಟ್ ಮಾಡಿದ್ರು. ಆದರೆ ಸುಪ್ರೀಂ ಕೋರ್ಟಲ್ಲಿ ಜಾಮೀನು ರದ್ದಾದಂಥ ಬಳಿಕ ಏನು ಜೈಲಲ್ಲಿ ಇರುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕಂಪ್ಲೇಂಟ್ಸ್ ಆಗಿರ್ಬೋದು, ಅವರ ಮೇಲೆ ಯಾವುದೇ ರೀತಿಯಾದಂಥ ಆರೋಪಗಳು ಕೇಳಿ ಬಂದಿಲ್ಲ. ಆದರೆ ಈಗ ಏಕಾಏಕಿ ಆಡಳಿತಾತ್ಮಕ ಮತ್ತು ಭದ್ರತಾ ದೃಷ್ಟಿಯಿಂದ ಶಿಫ್ಟ್ ಮಾಡಬೇಕು ಅಂದರೆ ಯಾಕೆ ಈ ರೀತಿಯ ಕಾರಣಗಳನ್ನು ಕೊಡುವಂಥದ್ದು? ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಕ್ಯೂರಿಟಿ ಇರುವಂಥದ್ದು ಸೆಂಟ್ರಲ್ ಜೈಲ್ ಪರಪ್ಪನಗರ.
ಇಲ್ಲಿ ಅವರಿಗೆ ಸೆಕ್ಯೂರಿಟಿ ಕೊಡೋಕ್ಕಾಗೋದಿಲ್ಲ ಅಂದ್ರೆ ಅದು ಅವರ ವೈಫಲ್ಯ ಅನ್ನೋ ರೀತಿಯಲ್ಲಿ darshan ಪರ ವಕೀಲರು ಕೂಡ ವಾದವನ್ನ ಮಾಡಿದ್ರು. ಆ ನಿಟ್ಟಿನಲ್ಲಿ ಇವತ್ತು ಮಹತ್ವದ ಬೆಳವಣಿಗೆ ಅಂತ ಹೇಳೋದಾದ್ರೆ, ಇವತ್ತು ಪ್ರಮುಖವಾಗಿ ಚಾರ್ಜ್ ಫ್ರೇಮ್ ಆಗುವಂತ ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಕೂಡ ಆರೋಪಿಗಳು, ನಟ darshan ಸೇರಿದಂತೆ ಎಲ್ಲ ಆರೋಪಿಗಳು ಇವತ್ತು ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಇವತ್ತು ಕೋರ್ಟ್ ಅಂದ್ರೆ ಹಾಜರಾಗಿದ್ರು. ಈ ಸಂದರ್ಭದಲ್ಲಿ ನಟ darshan ಹೆಸರು ಹೇಳ್ತಾ ಇದ್ದಂತೆ ನನಗೆ ಪಾಯ್ಸನ್ ಕೊಟ್ಬಿಡಿ ಅಂತೇಳಿ ನ್ಯಾಯಾಧೀಶರ ಬಳಿಯೇ ಮನವಿ ಮಾಡ್ಕೊಂಡಿರುವಂಥದ್ದು. ನಾನು ಒಂದು ತಿಂಗಳಾಯ್ತು ಬಿಸಿಲನ್ನ ನೋಡಿಲ್ಲ, ಮತ್ತೆ ನನಗೆ ಓಡಾಡೋ ಕೂಡ ಅವಕಾಶವನ್ನ ಕೊಡ್ತಾ ಇಲ್ಲ, ಬಟ್ಟೆ ಎಲ್ಲ ಕೂಡ ಕೊಳೆ ಆಗಿದೆ, ಮತ್ತೆ ಸಮಸ್ಯೆ ಆಗ್ತಾ ಇದೆ, ಫಂಗಸ್ ಆಗಿದೆ ಅನ್ನೋ ರೀತಿಯಲ್ಲಿ ಅವರು ಒಂದು ನ್ಯಾಯಾಧೀಶರ ಬಳಿ ಒಂದು ಮನವಿಯನ್ನ ನಟ darshan ಮಾಡಿಕೊಂಡಿರುವಂಥದ್ದು. ಮೆಲ್ಲೋ ಒಂದು ಕಡೆ ಈ ಒಂದು ವಿಚಾರವನ್ನ ನ್ಯಾಯಾಧೀಶರ ಬಳಿ ಹೇಳ್ಕೊಂಡಿರುವಂಥದ್ದು ಇದು ಕೂಡ ಪರಿಗಣನೆ ಆಗುವಂತಹ ಸಾಧ್ಯತೆಗಳು ಕೂಡ ಇರುವಂಥದ್ದು. ಆದರೆ ಮೊನ್ನೆ ಆದಂಥ ವಾದ ಪ್ರತಿವಾದ ಏನುಗಳಿತ್ತು, SPP ಅವರಾಗಿರ್ಬೋದು, ಮತ್ತೊಂದು ಕಡೆ ಇಲ್ಲಿ ನಟ darshan ಪರ ವಕೀಲರ ಏನು ವಾದಗಳನ್ನು ಮಾಡಿದ್ರು, ಇವೆಲ್ಲದ ಪರಿಣಾಮವಾಗಿ ಸೆಂಟ್ರಲ್ ಜೈಲಲ್ಲಿ ಈಗ ನಟ darshan ಉಳ್ಕೊಳ್ಳುವಂತಹ ಒಂದು ವ್ಯವಸ್ಥೆ ಆಗಿರುವಂಥದ್ದು. ಈ ಮೂಲಕವಾಗಿ ಒಂದು ಬಳ್ಳಾರಿ ಜೈಲಿಗೆ ಹೋಗುವಂಥದ್ದು ಅವರು ಮಿಸ್ ಆಗಿದೆ, ಈಗ ಇಲ್ಲೇ ಉಳ್ಕೊಳ್ಳುವಂಥದ್ದು. ಅಂದ್ರೆ ಇದು ಕೇವಲ ಇದೇ ಫೈನಲ್ ಅಂತಲ್ಲ, ಒಂದ್ ವೇಳೆ ಏನಾದರೂ ನಟ darshan ಸೆಂಟ್ರಲ್ ಜೈಲಲ್ಲಿ ಅನುಚಿತವಾಗಿ ವರ್ತನೆ ಮಾಡಿದಂಥದ್ದಲ್ಲಿ ಅಥವಾ ಅವರ ಮೇಲೆ ಕಂಪ್ಲೇಂಟ್ಸ್ ಬಂದ್ರೆ, ಯಾವುದಾದ್ರೂ ಗಂಭೀರವಾದಂಥ ಆರೋಪಗಳು ಬಂದ್ರೆ ಅವರನ್ನ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂಥ ಅಧಿಕಾರ ಕಾರಾಗೃಹ ಇಲಾಖೆ IGP ಅವರಿಗೆ ಇರುತ್ತೆ ಅಂತೇಳಿ. ಹೀಗಾಗಿ IGP ಅವರು ಅವರ ತತ್ಕ್ಷಣದಲ್ಲಿ ಅವರನ್ನ ಶಿಫ್ಟ್ ಮಾಡಬಹುದು. ಅದಕ್ಕೆ ಯಾವುದೇ ರೀತಿಯಂಥ ಬಲವಾದಂಥ ಸಾಕ್ಷಿಗಳು ಕೂಡ ಇರಬೇಕಾಗುತ್ತೆ, ಅವರ ಮೇಲೆ ಕಂಪ್ಲೇಂಟ್ಸ್ ಕೂಡ ಇರಬೇಕಾಗುತ್ತೆ. ಅಂಥ ಸಂದರ್ಭಗಳಲ್ಲಿ ಅವರನ್ನ ಶಿಫ್ಟ್ ಮಾಡಬಹುದು ಅಂತೇಳಿ. ಮತ್ತೆ ಅವರ ಜೊತೆಯಲ್ಲಿ ಪ್ರಮುಖವಾಗಿ ಇನ್ನೊಂದು ಅರ್ಜಿ ಅಂತಂದ್ರೆ ಅವರಿಗೆ ಬೇಸಿಕ್ ಒಂದು ಫೆಸಿಲಿಟೀಸ್ಗಳನ್ನ ಕೊಡಬೇಕು ಅಂತೇಳಿ. ಜೈಲಿನ ಮ್ಯಾನುವಲ್ ಪ್ರಕಾರ ಅವರು ವಾಕ್ ಮಾಡಬಹುದು, ಮತ್ತೆ ಅವರಿಗೆ ಬೇಸಿಕ್ ಜೈಲಿನ ಮ್ಯಾನುವಲ್ ಪ್ರಕಾರ ಏನನ್ನು ಫೆಸಿಲಿಟೀಸನ್ನು ವಿಚಾರಣೆ ದಿನ ಕೈದಿಗಳಿಗೆ ಕೊಡ್ತಾರೆ ಅವೆಲ್ಲವನ್ನು ಕೂಡ ಕೊಡಬೇಕು ಅಂತೇಳಿ ಈಗ ಜೈಲಾಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿರುವಂಥದ್ದು. ಈಗ ವೈಯಕ್ತಿಕವಾಗಿ ಅವರು ಒಂದು 5 ಜೊತೆ ಬಟ್ಟೆ ಕೊಡೋಕ್ಕೂ ಕೂಡ ಒಂದು ಅವಕಾಶವನ್ನ ಈಗ ಕೋರ್ಟ್ ಕೊಟ್ಟಿದೆ. ಈ ಮೂಲಕವಾಗಿ ನಟ darshan ಒಂದು ಹಂತದಲ್ಲಿ ಈಗ ಹೆಚ್ಚುವರಿ ಸೌಲಭ್ಯವನ್ನ ಪಡೆಯೋಕ್ಕಾಗೋದಿಲ್ಲ. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಅವರ ನಿಯಮಾವಳಿಗಳು ಏನಿದೆ ಆ ಅನುಸಾರವಾಗಿ ಅವರು ಈಗ ಅಲ್ಲಿನ ವ್ಯವಸ್ಥೆಗೆ ಅನುಗುಣವಾಗಿ ಅವರು ನಡ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ಬೇಸಿಕ್ ಫೆಸಿಲಿಟೀಸ್ ಏನೇನಿದೆ ಅದನ್ನ ಕೊಡಿ ಅಂತೇಳಿ ಈಗ ಜೈಲು ಕೂಡ ಕೋರ್ಟ್ ಕೊಟ್ಟಿದೆ. ಅದಲ್ಲದೆ ವೈಯಕ್ತಿಕವಾಗಿ ತೆಗೆದುಕೊಳ್ಳುವಂಥ ಪ್ರಕ್ರಿಯೆಗಳಿಗೆ ಏನು ಮುಂದಾಗಿದ್ರು ಅದಕ್ಕೆ ಯಾವುದೇ ರೀತಿಯ ಅವಕಾಶ ಇಲ್ಲ. ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಏನಿದೆ ಅವಕಾಶ, ಮತ್ತೊಂದು ಕಡೆ 5 ಜೊತೆ ಬಟ್ಟೆ ತೆಗೆದುಕೊಡೋಕೆ ಮತ್ತು ಅವಕಾಶವನ್ನ ಕೊಟ್ಟಿರುವಂಥದ್ದು. ಈಗ ವಾಕ್ ಮಾಡೋಕ್ಕೆ ಕೂಡ ಅವಕಾಶವನ್ನ ಕೊಡಬೇಕು ಜೈಲಿನ ನಿಯಮಾವಳಿ ಪ್ರಕಾರ ಅಂತೇಳಿ ಕೋರ್ಟ್ ಆದೇಶವನ್ನ ಕೊಟ್ಟಿರುವಂಥದ್ದು. ಈ ಮೂಲಕ ನಟ darshan ಅಲ್ಲದೆ ಉಳಿದ ಆರೋಪಿಗಳೆಲ್ಲರೂ ಕೂಡ ಈಗ ಪರಪ್ಪನಗ್ರಹದ ಸೆಂಟ್ರಲ್ ಜೈಲಲ್ಲಿ ಉಳಿಯುವಂಥ ಒಂದು ಪರಿಸ್ಥಿತಿ ಇರುವಂಥದ್ದು. ಅಂದರೆ ಅವರು ಅಲ್ಲಿ ಉಳ್ಕೊಳ್ಳುವಂಥ ಒಂದು ವ್ಯವಸ್ಥೆಗೆ ಏನು ಮುಂದಾಗಿದ್ರು ಅದೇ ರೀತಿಯಾಗಿ ಅವ್ರು ಉಳ್ಕೊಂಡಿದ್ದಾರೆ. ಒಂದು ವೇಳೆ ಏನಾದರೂ ಅವ್ರ ಮೇಲೆ ಅಲಿಗೇಷನ್ಸ್ ಕೇಳುವಂದ್ರೆ ಅವರನ್ನ ಇಮಿಡಿಯೇಟ್ಲಿ ಅವ್ರು ಬೇರೆ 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 ಜೈಲಿಗೆ ಶಿಫ್ಟನ್ನು ಮಾಡ್ಬೋದು. ಮತ್ತು ಇವತ್ತು ವಿಚಾರಕ್ಕೆ ಅಂತಂದರೆ, ಯಾಕಂದರೆ ರಿಯಲ್ ಪನಿಷ್ಮೆಂಟ್ ಈಗ ನಟ ದರ್ಶನ್ಗೆ ಈಗ ಸೆಂಟ್ರಲ್ ಜೈಲಲ್ಲಿ ಆಗ್ತಾ ಇರುವಂಥದ್ದು.
Okay
ಯಾಕಂದರೆ ಹಿಂದೆ ರಾಜಾತಿಥ್ಯವನ್ನ ಪಡ್ಕೊಳ್ಳುವಂಥ ಗಂಭೀರವಾದಂಥ ಆರೋಪ ಏನಿತ್ತು ಅದೇ ರೀತಿಯಾಗಿ ಸೆಂಟ್ರಲ್ ಜೈಲಲ್ಲಿ ಅವ್ರ ವ್ಯವಸ್ಥೆಗಳಿಗೆ ಯಾವುದೇ ರೀತಿ ಸಮಸ್ಯೆ ಇರಲಿಲ್ಲ. ಆದರೆ ಈಗ ಸುಪ್ರೀಂ ಕೋರ್ಟ್ ಆರ್ಡರ್ ಆದಂಥ ಬಳಿಕ ಇಲ್ಲಿ ಅವರ ವ್ಯವಸ್ಥೆ ಮತ್ತು ಅವ್ರು ಉಳ್ಕೊಳ್ಳುವಂಥ ಬೇಕಾದಂಥ ಕ್ವಾರಂಟೈನ್ ಸೆಲ್ಲಲ್ಲಿ ಏನೆಲ್ಲ ಒಂದು ವಿಚಾರಣೆ ದಿನ ಕೈದಿಗೆ ಏನೆಲ್ಲ ಫೆಸಿಲಿಟೀಸನ್ನು ಕೊಟ್ಟಿದ್ರು ಅದರ ಅಡ್ಜಸ್ಟ್ ಆಗೋದಕ್ಕೆ ನಟ ದರ್ಶನ್ಗೆ ಕಷ್ಟ ಆಗಿರುವಂಥದ್ದು. ಅದೇ ರೀತಿಯಾಗಿ ಅದೇ ಕಾರಣಕ್ಕೆ ಇವತ್ತು ನ್ಯಾಯಾಧೀಶರ ಬಳಿ ಅವರು ನನಗೆ ಪಾಯ್ಸನ್ ಕೊಡಿ ಅಂತೇಳಿ ಆ ಸಮಸ್ಯೆಗೆ ಸಿಲುಕಿ ಅವರೊಂದು ಕೇಳ್ಕೊಂಡಿರುವಂಥ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು.
okay,
ಸದ್ಯ ಈಗ ನಟ darshan ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವಂಥದ್ದು ವಿಚಾರ ಅರ್ಜಿ ಏನಿತ್ತು ಅದು ವಜಾ ಆಗಿರುವಂಥದ್ದು. ಸದ್ಯ ಪರಪ್ಪನಗರದಲ್ಲಿ ಅವರು ಇರಲಿದ್ದಾರೆ. ಅರುಣ್.
thank you Gangadhar.